ಭಾಳ ಖುಷಿಯಾಗಿದೆ Jagadish Shettar ಸಾಹೇಬ್ರು bjp ಹೋಗಿದ್ದು.
ಅತಿ ವಿನಯಂ ಚೋರ ಲಕ್ಷಣಂ ಅಂಥೇಳಿ ಆ ಎಲ್ಲ ಗುಣಗಳ ಸಂಪನ್ಮೂಲತೆ ಅವರಲ್ಲಿದೆ.
ಅಲ್ಲ, ಬಿಟ್ಟು ಬರೋ ಕಲಿಗೆ ಒಂದು ಹೇಳಿದ್ರು, ಈಗ ಹೋಗೋ ಕಲಿಗೆ ಒಂದು ಹೇಳ್ತಾರೆ. ಇವೆಲ್ಲ ಕಾಮನ್ ರಾಜಕಾರಣದಲ್ಲಿ.
ಕುದುರೆ ಏರ್ದವನು ವೀರಾನೂ ಅಲ್ಲ, ಶೂರಾನೂ ಅಲ್ಲ, ಧೀರಾನೂ ಅಲ್ಲ.
Congress ಅತ್ಯಂತ ಗೌರವ ಕೊಡ್ಬೇಕಂತ ಹೇಳಿ ಅವ್ರನ್ನ ಕೊರ್ ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು ಎಮ್ ಎಲ್ ಸಿ ಕೂಡ ಮಾಡಿದ್ವಿ.
ಸಿದ್ದಾರೂಢರ ಶಾಪ ಇವ್ರಿಗೆ ತಟ್ಟುತ್ತೆ.
ನಮಗೇನು ನಷ್ಟ ಇಲ್ಲ ರೀ. ಭಾಳ ಖುಷಿಯಾಗಿದೆ Jagadish Shettar ಸಾಹೇಬ್ರು bjp ಹೋಗಿದ್ದು. ನನಗೆ ತುಂಬ ಖುಷಿಯಾಗಿದೆ. ಯಾಕಂದರೆ ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋಗಿದ್ದಾರೆ ನೀವು ಅವ್ರನ್ನ ಕೇಳಿ. ಬಟ್ ನನಗೆ ವೈಯಕ್ತಿಕ ಭಾಳ ಖುಷಿಯಾಗಿದೆ ಅವ್ರು ಹೋಗಿರ್ತಕ್ಕಂಥ, ನನಗೆ ತುಂಬ ಖುಷಿಯಾಗಿದೆ. ಅಲ್ಲ, ಬಿಟ್ಟು ಬರೋ ಕಲಿಗೆ ಒಂದು ಹೇಳಿದ್ರು, ಈಗ ಹೋಗೋ ಕಲಿಗೆ ಒಂದು ಹೇಳ್ತಾರೆ. ಇವೆಲ್ಲ ಕಾಮನ್ ರಾಜಕಾರಣದಲ್ಲಿ. But my personal comment is I am very happy that Jagadish, ಅಲ್ಲ ಒಂದು ಮುಗಿಸ್ಬಿಡ್ತೇನೆ, Jagadish Jagadish Shettar ಸಾಹೇಬ್ರಿಗೆ ನಾವು ಅವ್ರ ಪಾರ್ಟಿ ಬಿಟ್ಟು ಬಂದಾಗ ಅವ್ರು ಮಾತಾಡಿರ್ತಕ್ಕಂಥ ಮಾತು ಭಾಷಣ ತಾವೇ ಕೇಳಿದ್ದೀರಿ. Congress ಅತ್ಯಂತ ಗೌರವ ಕೊಡ್ಬೇಕಂತ ಹೇಳಿ ಅವ್ರನ್ನ ಕೊರ್ ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು ಎಮ್ ಎಲ್ ಸಿ ಕೂಡ ಮಾಡಿದ್ವಿ. ಎಲ್ಲ ಪಾರ್ಟಿ ಮೀಟಿಂಗ್ಗಳಲ್ಲಿ ಸೀನಿಯರಿಟಿ ಲೆವೆಲ್ನಲ್ಲಿ ಹೋಗಿ ಕುತ್ಕೊಂಡು ಎಲ್ಲ ಸ್ಟೇಜ್ಗಳಲ್ಲಿ ಅವರಿಗೆ ಅಷ್ಟು ಅವಕಾಶಗಳನ್ನ ಕೂಡ ನಾವು ಕೊಟ್ಟಿದ್ವಿ. ಇವತ್ತು ದಿಢೀರ್ ಅಂತ ಹೇಳಿ ಮತ್ತೆ ತಿರ್ಗಾ ವಾಪಸ್ಸು bjp ಗೆ ಹೋಗಿರ್ತಕ್ಕಂಥದ್ದು ನನಗಂತೂ ಭಾಳ ಖುಷಿ ತಂದಿದೆ. ಇನ್ನು ಉಳಿದಿದ್ದೇನಿದ್ರು ಅವ್ರನ್ನ ನೀವು ಕೇಳಿ. ಹಿಂಗೆ ಹಿಂಗಿತ್ತು, ಸ್ವಲ್ಪ ಹೊಗೆ ಬರ್ತದಲ್ಲ ಬೆಂಕಿ ಹಚ್ಚಕ್ಕೆ ನಮ್ಮದು ಹಿಂಗೆ ಹೊಗೆ ಬಂದಿತ್ತು, ಇತ್ತು ಸೀದಾ ಅಲ್ಲಿ. ಈಗ ಅವರೇ ಭಾಳ ಮೊರಾಲಿಟಿ ಇರ್ತಕ್ಕಂಥವ್ರು ಅವರೆಲ್ಲರೂ ಈಗ ಅವ್ರನ್ನೇ ಕೇಳ್ಬೇಕು. ಯಾಕಂದರೆ ಈ ಥರ ಒಬ್ಬ, ಯಾಕಂದರೆ ಮಾಜಿ ಮುಖ್ಯಮಂತ್ರಿಗಳವರು ಒಂದು ಪೊಲಿಟಿಕಲ್ ಐಡಿಯಾಲಜಿಗೆ ನಾವು ಹೊಂದ್ಕೋಬೇಕು, ಇಲ್ಲದ್ರೆ ಯಾವುದೋ ಒಂದು ಸಿಸ್ಟಮಿಗೆ ಬೇಕು. ಮತ್ತು ಅವ್ರು ಯಾಕೆ ಹೋಗಿದ್ದಾರೆ ಅವ್ರ ಪರ್ಸನಲ್ ಕಾರಣ ಇರ್ತದೆ. I have got still I have got a greatest regard and respect for him. But personally ನೀವು ಕೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನನಗೆ ಭಾಳ ಖುಷಿ ತಂದಿದೆ. ನಮಗೇನು ನಷ್ಟ ಇಲ್ಲ ರೀ. congress ಪಾರ್ಟಿ ಎರಡು ನಮ್ದು ಬಾಕ್ಲದ ಪಾರ್ಟಿ, ನಮ್ಮ ಸಿಟಿ ಬಸ್ ಇದ್ದಂಗೆ ಯಾರೆಲ್ಲ ಹತ್ಬೋದು ಯಾರನ್ನೆಲ್ಲ ಹೋಗ್ಬೋದು, ನಮಗೇನು ತೊಂದರೆ ಇಲ್ಲ. ನಮಗಿರ್ತಕ್ಕಂಥ ಕೋಟ್ಯಾಂತರ ಜನ ಕಾರ್ಯಕರ್ತರಿದ್ದಾರೆ, ನಮ್ಗೆ ವೋಟರ್ಸ್ ಇದ್ದಾರೆ, ಯಾರು ಬೇಕಾದ ಬಸ್ ಹತ್ಬೋದು, ಹೇಳ್ಕೊಂಡು ಹೋಗ್ಬೋದು, ನಮಗೇನು ತೊಂದರೆ ಇಲ್ಲ. ಬರ್ತಾರೆ ಮುಂದೆ ಕೆಲವು ಎಮ್ ಎಲ್ ಎಗಳು ನಮ್ಮಲ್ಲಿ ಸೇರ್ತಕ್ಕಂಥವ್ರು ಇದ್ದಾರೆ. ಸಮಯ ಬಂದಾಗ ಖಂಡಿತವಾಗಿ ಹೇಳ್ತೀವಿ. ನಿಮಗೇನು ಹೇಳಾರಂಗೇನು ಮಾಡಕ್ಕೆ ಬರೋದಿಲ್ಲ, ಹೇಳಿ ಹೇಳ್ತೀವಿ.
ಇವತ್ತು Jagadish Shettar congress ಪಕ್ಷ ಬಿಟ್ಟು ಹೋಗಿದ್ದು ನನಗೆ ವೈಯಕ್ತಿಕವಾಗಿ ಭಾಳ ಖುಷಿ ತಂದಿದೆ. ಅವರು ಏನೊಂದು ಸುಳ್ಳು ಇಮೇಜ್ ಸೃಷ್ಟಿ ಮಾಡ್ಕೊಂಡಿದ್ರು, ನಾನು ಸರಳ ಸಜ್ಜನ ಅಂಥೇಳಿ. ಅದೊಂದು ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಅತಿ ವಿನಯಂ ಚೋರ ಲಕ್ಷಣಂ ಅಂಥೇಳಿ. ಆ ಎಲ್ಲ ಗುಣಗಳ ಸಂಪನ್ಮೂಲತೆ ಅವರಲ್ಲಿದೆ. ಅವತ್ತು bjp ಬಿಟ್ಟು ಬರ್ಬೇಕಾದ್ರೆ ಏನೆಲ್ಲ ಮಾತಾಡಿದ್ರು ನೀವು ನೋಡಿದಿರಿ, ಇವತ್ತು congress ಬಿಟ್ಟು ಹೋಗ್ಬೇಕಾದ್ರೆ ಏನೆಲ್ಲ ಮಾತಾಡ್ತಾ ಇದ್ದೀರಿ ನೀವು ನೋಡಿದಿರಿ. ನಮ್ಮ ಅಧ್ಯಕ್ಷರು ಯಾವಾಗಲೂ ಒಂದು ಗಾದೆ ಹೇಳ್ತಾ ಇರ್ತಾರೆ, ಕುದುರೆ ಏರ್ದವನು ವೀರಾನೂ ಅಲ್ಲ, ಶೂರಾನೂ ಅಲ್ಲ, ಧೀರಾನೂ ಅಲ್ಲ. ಇವತ್ತು congress ಪಕ್ಷ ಅವ್ರ ಚುನಾವಣೆಯಲ್ಲಿ ಸೋತರೂ ಕೂಡ ಪರಿಷತ್ಗೆ ಸದಸ್ಯರನ್ನಾಗಿ ಮಾಡಿದ್ವಿ. ಪಕ್ಷದ ಸಂಘಟನಾತ್ಮಕ ದೃಷ್ಟಿಯಿಂದ ಎಲ್ಲ ಸಮಿತಿಗಳಲ್ಲಿ ಅವರಿದ್ದರು, ಪಾರ್ಲಿಮೆಂಟ್ ಎಲೆಕ್ಷನ್ ಸಮಿತಿಯಲ್ಲಿ ಅವರಿದ್ದರು, ಅತಿ ಉನ್ನತ ಸಮಿತಿಗಳಲ್ಲಿ Jagadish Shettar ಇದ್ದರು. ವಿನಾಕಾರಣ ಇವತ್ತು ಚುನಾವಣೆ ಬಾಗಿಲಿನ ಹೊಸ್ತಿನಲ್ಲಿರ್ಬೇಕಾದ್ರೆ ಯಾವ ರೀತಿ ಚೆನ್ನಮ್ಮನ ಸಂಸ್ಥಾನದಲ್ಲಿ ಕೆಲವೊಂದಿಷ್ಟು ಜನ ಮದ್ದಿಗೆ ಸೆಗಣಿ ಬೆರೆಸಿ ಸೋಲ್ಬೇಕು ಅನ್ನುವಂಥ ಹುನ್ನಾರ ಬಯಸಿದ್ರಲ್ಲ, ಆ ರೀತಿ ಏನೋ ಬೆರ್ಸಾಕ್ ಹೋದ್ರು ಶೆಟ್ಟರು ವಿಫಲರಾಗಿದ್ದಾರೆ. ನಮ್ಮ ಹತ್ರ ಸಿಕ್ಕಾಪಟ್ಟೆ ಗುಂಡು ಮದ್ದು ಎಲ್ಲ ತಯಾರಿದೆ. ನಾವು ಚುನಾವಣೆಗೆ ಸದೃಢರಾಗಿದ್ದೇವೆ, ಯುದ್ಧಕ್ಕೆ ತಯಾರಿದ್ದೇವೆ. ಇವತ್ತು Jagadish Shettar ಏನು ಮಾಡಿದ್ರಲ್ಲ, ಇದು ಸಿದ್ದಾರೂಢರು ನಡೆದಾಡಿರುವಂಥ ನಾಡಿನಲ್ಲಿ ಅರವತ್ತು ಸಾವಿರ ಮತದಾರರು ಯಾರು ಇವರು ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅಂಥೇಳಿ ಇವರು ಮತದಾನನ ತೊಗೊಂಡ್ರಲ್ಲ, ಅಂಥ ಹುಬ್ಬಳ್ಳಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದ್ದಾರೆ. ಸಿದ್ದಾರೂಢರ ಶಾಪ ಇವ್ರಿಗೆ ತಟ್ಟುತ್ತೆ. ಇವರು ಸ್ವಾಭಿಮಾನಿ ಅಲ್ಲ, ಇವರು ಸರಳರಲ್ಲ, ಇವರು ಸಜ್ಜನರಲ್ಲ, ಇವರೇನಾದರೂ ಇದ್ದರೆ ಸ್ವಾರ್ಥಿಗಳು.